ಮೂರು ಕಾರುಗಳು ಒಂದರ ಹಿಂದೆ ಒಂದರಂತೆ ಡಿಕ್ಕಿ ಹೊಡೆದುಕೊಂಡ ಪರಿಣಾಮ ಆ ಮೂರು ಕಾರುಗಳು ಸಂಪೂರ್ಣವಾಗಿ ಜಖಮ್ಮಾಗಿ ಕಾರುಗಳಲ್ಲಿದ್ದ ಹಲವರಿಗೆ ಸಣ್ಣ ಪುಟ್ಟ ಗಾಯಗಳಾಗಿ ಆಸ್ಪತ್ರೆ ಸೇರಿರುವ ಘಟನೆ ಚಿಂತಾಮಣಿ ತಾಲೂಕು ಸಂತೆಕಲ್ಲಹಳ್ಳಿ ಗೇಟ್ ಬಳಿ ಶುಕ್ರವಾರ ಬೆಳಗ್ಗೆ ಹನ್ನೊಂದು ಗಂಟೆಯಲ್ಲಿ ನಡೆದಿದೆ. ಕೈವಾರದಲ್ಲಿ ನಡೆದ ಗುರುಪೌರ್ಣಮಿ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ವಾಪಸ್ಸು ಆಗುತ್ತಿದ್ದ ಎಚ್ಕ್ರೆಸ್ ಕಡೆಗೆ ತೆರಳುತ್ತಿದ್ದ ವೇಳೆ ಈ ಘಟನೆ ನಡೆದಿದೆ ಎಂದು ತಿಳಿದು ಬಂದಿದೆ. ಸ್ಥಳಕ್ಕೆ ಚಿಂತಾಮಣಿ ಗ್ರಾಮಾಂತರ ಠಾಣೆ ಪೊಲೀಸರು ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ದಾರೆ.
ముందర వస్తా అయితే డ్రైవరు వెనకాల వచ్చి ముందు వస్తాను దాన్ని గుద్దిండేది.
ಗುದ್ಕೊಂಡೆ
వెనకాల ముందు పోతాను దాన్ని వెనకొచ్చి గుద్దిండేది.
ಮೂರು ಮೂರು
ದಾ
గాయాలు మూడు గాయాలు.
ಒಬ್ಬ ಏನೇ ಕಾಲು ಲೈಟ್ ಗಾಯವಾಗಿದೆ. ಅಣ್ಣ, ನಾವು ಸರ್ ಕೈವಾರಕ್ಕೆ ಹೋಗಿದ್ರಿ. ಕೈವಾರದಿಂದ ನಂದಿ ಹಿಲ್ಸ್ ಹೋಗ್ಬೇಕು ಅಂದ್ಬಿಟ್ಟು ಇಲ್ಲಿ ಬರ್ತಾ ಇದ್ರಿ. ಇಲ್ಲೊಂದು ಐವತ್ತರ ಸ್ಪೀಡ್ ಬರ್ತಾ ಇದ್ದೀನಿ. ಹಿಂದ್ಗಡೆ ಗಾಡಿ ಜೋರಾಗಿ ಬಂದು ಹಿಂದ್ಗಡೆಯಿಂದ ಡಿಕ್ಕಿ ಹೊಡೀತು. ಮುಂದ್ಗಡೆ ಎರ್ಟಿಗಾ ಇತ್ತು. ನಮ್ಮ ಗಾಡಿ ಸ್ಪೀಡ್ ಜಾಸ್ತಿ ಆಗಿ ಅವ್ರು ಹೊಡೆದ್ರಲ್ಲ, ಆ ಸ್ಪೀಡ್ ಮೇಲೆ ಹೋಗಿ ಎರ್ಟಿಗಾ ಟಚ್ ಆಯ್ತು ಗಾಡಿ. ಮತ್ತೆ ನಾವು ಸೈಡ್ಗೆ ಹಾಕಿದ್ರೆ ಅಲ್ಲಿ ಫುಲ್ ಇದಾಗ್ಬಿಟ್ಟಿದೆ. ನಮ್ಮ ನಮ್ಮ ಇದರಲ್ಲಿ ಒಬ್ಬ ಅಣ್ಣನಿಗೆ ಕಾಲಲ್ಲಿ ಸ್ವಲ್ಪ ಲೈಟಾಗಿ ಬ್ಲಡ್ ಬರ್ತಾಯಿದೆ.
ಏನಾಯ್ತ್ರಿ?
ನಾವು ಹತ್ತು ಹನ್ನೊಂದು ಜನ ಇದ್ದೀವಿ ಅಣ್ಣ, ನಾನು
ಇಲ್ವಾ?
ಇಲ್ಲ, ಒಬ್ಬರು ಮಾತ್ರ ಕಾಲಲ್ಲಿ ಸ್ವಲ್ಪ ಇಲ್ಲಿ ಬ್ಲಡ್ ಬರ್ತಿದೆ.
ಗಾಡಿಗ್ಲಾ?
ಮೂರು ಗಾಡಿಗಳು, ಅದರಲ್ಲಿ ನಮ್ಗೆ ಹಿಂದ್ಗಡೆಯಿಂದ ಒಂದು ಹೊಡೆದಿದೆ,
ಹಾಂ
ಟೆಂಪೋ ಸೇರಿಸಿ ನಾಲ್ಕು.
ನಮ್ಮದೊಂದು, ಮುಂದ್ಗಡೆ ಇನ್ನೊಂದು ಎರ್ಟಿಗಾ.
ಹಾಂ ಹಾಂ
ಟೆಂಪೋ ಒಂದು ಐದು ಟೆಂಪೋ ಹೊಡೆದಿದ್ದು.
ಹ್ಞೂ.
ಗೊತ್ತಿಲ್ಲ ಅಣ್ಣ.